ಬಳ್ಳಾರಿ ತಾಲೂಕಿನ ಸಿರವಾರ ಗ್ರಾಮದ ಶ್ರೀ ಪಾಂಡುರಂಗ ದೇವಸ್ಥಾನದ ಆವರಣದಲ್ಲಿ ಇದೇ ನವೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆಯ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ಗಡ್ಡಂ ತಿಮ್ಮಪ್ಪ ಅವರ ನೇತೃತ್ವದಲ್ಲಿ ವೈದೇಹಿ ಆಸ್ಪತ್ರೆ ಬೆಂಗಳೂರು ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನೆರವೇರಿತು. ವೈದೇಹಿ ಆಸ್ಪತ್ರೆಯ ಪಿಆರ್ಒ ಮಲ್ಲಿಕಾರ್ಜುನ ಅವರು ಗಡ್ಡಂ ತಿಮ್ಮಪ್ಪ ಅವರ ಆರೋಗ್ಯ ಶಿಬಿರ ಮತ್ತು ಸಮಾಜ ಸೇವೆಯನ್ನ ಪ್ರಶಂಸಿಸಿದರು. ನಂತರ ಗಡ್ಡಂ ತಿಮ್ಮಪ್ಪ ಅವರು ಮಾತನಾಡಿ, ಜನತೆಗೆ ಆರೋಗ್ಯ ಸೇವೆಯನ್ನ ತಲುಪಿಸುವುದು ನಮ್ಮ ಉದ್ದೇಶ. ಆ ದೇವರು ಇನ್ನಷ್ಟು ಶಕ್ತಿ ಕೊಟ್ಟರೆ ಮುಂದೊಂದು ದಿನ ಪ್ರತಿ ಹಳ್ಳಿಗಳಲ್ಲಿ ಆರೋಗ್ಯ ಶಿಬಿರಗಳನ್ನು ಮಾಡುತ್ತೇನೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಿ ದೊಡ್ಡ ಬಸಮ್ಮ ಲಿಂಗಪ್ಪ, ಉಪಾಧ್ಯಕ್ಷ ರಮೇಶ್, ತಾಲೂಕು ಯುವ ಕುರುಬ ಸಂಘದ ಅಧ್ಯಕ್ಷ ಪಿ ಶೇಖಲಿಂಗ, ಸದಸ್ಯರು ಡಿ ಗಾದಿಲಿಂಗಪ್ಪ, ತಂಬಳ್ಳಿ ಶೇಖ, ಅದೆಪ್ಪ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಚಾಗನೂರು ಎರ್ರಿಸ್ವಾಮಿ ಮತ್ತು ಹೃದಯ ಹಾಗೂ ಕ್ಯಾನ್ಸರ್ ತಜ್ಞ ಡಾಕ್ಟರ್ ಸಚಿನ್, ಮೂಳೆ ಕೀಲು ತಜ್ಞ ಡಾಕ್ಟರ್ ಬಸವರಾಜ ಸಾಗರ್, ಜನರಲ್ ಮೆಡಿಸಿನ್ ತಜ್ಞ ಡಾಕ್ಟರ್ ಸಂದೀಪ್ ಎಲ್ವಿ ಪ್ರಸಾದ್, ಕಣ್ಣಿನ ತಜ್ಞ ಡಾಕ್ಟರ್ ಮಲ್ಲಿಕಾರ್ಜುನ, ಪಿಎಚ್ಸಿ ವೈದ್ಯಾಧಿಕಾರಿ ಡಾಕ್ಟರ್ ಮಧು ಕೆ, ಸಮುದಾಯ ಆರೋಗ್ಯಾಧಿಕಾರಿ ಡಾಕ್ಟರ್ ಮಂಜುಶ್ರೀ, ಆರೋಗ್ಯ ನಿರೀಕ್ಷಕ ಡಾಕ್ಟರ್ ಮಹೇಂದ್ರ ಸಿಂಗ್ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಗಡ್ಡಂ ತಿಮ್ಮಪ್ಪ ಅಂತ. ನಾವು ಕರ್ನಾಟಕ ರಾಜ್ಯ ನಾಯಕರ ಸೇನೆ ಜಿಲ್ಲಾಧ್ಯಕ್ಷರು. ಇದು ಉಚಿತ ಆರೋಗ್ಯ ಶಿಬಿರ ಎದಕ್ಕಾಗಿ ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಪ್ರತಿ ಹಳ್ಳಿಯಲ್ಲಿ ಬಡ ಜನ ಇರೋದ್ರಿಂದ ಆರೋಗ್ಯ ಮಹಾಭಾಗ್ಯ ಅಂತಾರಲ್ಲ, ಆ ಆರೋಗ್ಯ ಇರ್ಬೇಕಂದ್ರೆ ನಾವು ಫಸ್ಟ್ ಆರೋಗ್ಯ ವೈದ್ಯರಿಂದ ನಮ್ಗೆ ಸಲಹೆ ಬೇಕು. ಆ- ಆದ ಕಾರಣ ದೈವಿಕ ಹಾಸ್ಪಿಟಲ್ ಅವರ ಸಹಯೋಗದೊಂದಿಗೆ, ನಮ್ಮ ಮಲ್ಲಿಕಾರ್ಜುನ ಸಾರು ಅವರು ಸಹಯೋಗದೊಂದಿಗೆ, ಅವರ ನೇತೃತ್ವದಲ್ಲಿ ನಾವು ಸಿರವಾರ ಗ್ರಾಮಕ್ಕೆ ಪ್ರಥಮ ಇದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಖುಷಿ ಅನಿಸ್ತತೆ. ಆ ಆರೋಗ್ಯ ಮಹಾಭಾಗ್ಯ ಅಂತಾರಲ್ಲ, ಪ್ರತಿಯೊಬ್ಬ ಆ, ಗ್ರಾಮಸ್ಥರು ಪ್ರತಿಯೊಬ್ಬರು ಮಾನವ ಎಂಬ ಒಂದು ದೃಷ್ಟಿಯಲ್ಲಿ ಎಲ್ಲರೂ ಆರೋಗ್ಯವಾಗಿರ್ಬೇಕಂತ ನಮ್ಮ ಆಸೆ. ನಮ್ಮ ಬಳ್ಳಾರಿ ಜನ, ಆ, ನಮ್ಮ ಪ್ರಜೆಗಳು ಚೆನ್ನಾಗಿರ್ಬೇಕಂತ ನಮ್ಮ ಆಸೆ. ಮುಂದೆ ನಮ್ಗೆ ಏನೋ ಅವಕಾಶ ಸಿಕ್ಕರೆ ಅವ್ರಿಗೆ ಇನ್ನ ಹೆಚ್ಚಿನ ಅವ ಸೇವೆ ಮಾಡಕ್ಕೆ ನನಗೆ ಅವಕಾಶ ಸಿಗ್ತೈತೆ ಅಂತ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ ಹಚ್ಚೋಳಿ ಅಂತೇಳಿ. ನಾನು ವೈದೇಹಿ ಆಸ್ಪತ್ರೆಯ ಕ್ಯಾಂಪ್ ಕೋರ್ಡಿನೇಟರು. ನಾನು ಬಳ್ಳಾರಿ, ರಾಯಚೂರು, ಕೊಪ್ಪಳ, ಹೊಸಪೇಟೆ ಇವೆಲ್ಲ ಭಾಗದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಿ ಅಲ್ಲಿರ್ತಕ್ಕಂಥ ಹಾರ್ಟು, ಕ್ಯಾನ್ಸರು, ನರದ್ದು, ಕಿಡ್ನಿ ಸ್ಟೋನು, ಎಲುಬು ಇಂಥವೆಲ್ಲ ಪೇಷಂಟ್ನ ಕರ್ಕೊಂಡೋಗಿ ಉಚಿತವಾಗಿ ಆಪರೇಷನ್ ಅನ್ನು ಮಾಡಿಸುವಂಥ ವ್ಯವಸ್ಥೆಯನ್ನ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಣ್ಣಿಂದು ಕೂಡ ಇಲ್ಲೇ ಲೋಕಲ್ಲು ಬಳ್ಳಾರಿಯಲ್ಲಿರ್ತಕ್ಕಂಥ ಎಲ್ ವಿ ಪ್ರಸಾದ್ ಆಗಲಿ, ನಾಗರಾಜ್ ಡಾಕ್ಟರ್ ಆಗಲಿ, ಅಲ್ಲಿ ಆಪರೇಷನ್ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ನಮ್ಮ ತಿಮ್ಮಪ್ಪ ಅವರು ತಿಮ್ಮಪ್ಪ ಎರಗುಡಿ ಅಂತಕ್ಕಂಥವ್ರು. ಇವ್ರು ಏನ್ ಮಾಡಿದ್ರು ಅಂತಂದ್ರೆ, ನಾನು ಕ್ಯಾಂಪ್ಗಳನ್ನ ಮಾಡೋದನ್ನ ನೋಡಿ, ಓ ಇದನ್ನ ನಮ್ಮ ಊರಲ್ಲಿ ನಮ್ಮ ಊರಲ್ಲಿ ಇದನ್ನ ನಾವ್ಯಾಕೆ ಮಾಡಬಾರ್ದು, ನಾನು ಯಾಕೆ ಮಾಡಬಾರ್ದು, ಯಾಕಂದ್ರೆ ಸಮ ಒಳ್ಳೆ ಕಾರ್ಯಕ್ರಮ, ನನ್ನಿಂದಲೇ ಆ ಊರಿಗೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಾಗ್ಲಿ ಅನ್ನೋ ಒಂದು ಮನೋಭಾವದಿಂದ ಸುಮಾರು ಒಂದು ತಿಂಗಳಿಂದ ನನಗೆ ಸಂಪರ್ಕದಲ್ಲಿದ್ದು ಸತತವಾಗಿ, ಸರ್ ನಮ್ಮೂರಲ್ಲಿ ಒಂದು ಕ್ಯಾಂಪನ್ನು ಮಾಡೋಣ, ದಯವಿಟ್ಟು ಅದಕ್ಕೆ ನಾನು ಏನು ಬೇಕೋ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನಮ್ಮೂರಿನ ಜನಕ್ಕೆ ಆರೋಗ್ಯ ಕೊಡುವಂಥ ದೃಷ್ಟಿಯಿಂದ ಬನ್ನಿ ಅಂತೇಳಿ ತುಂಬ ಹಾನೆಸ್ಟಿಯಾಗಿ ಹೃದಯಪೂರ್ವಕವಾಗಿ ಕೇಳಿಕೊಂಡ್ರು. ಇವತ್ತು ಸಿರಿವಾರ ಗ್ರಾಮದಲ್ಲಿ ಈ ಆರೋಗ್ಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಆ ಒಂದು ಊರಿಗೆ ನಮ್ಮ ತಿಮ್ಮಪ್ಪನಂತವ್ರು ಒಬ್ಬರು ಇಬ್ಬರು ಇದ್ರೆ ಸಾಕು, ಆ ಊರಿನ ಜನತೆಗೆ ಇಂಥ ಆರೋಗ್ಯ ಶಿಬಿರಗಳನ್ನು ಬೇಕಾದಷ್ಟು ನಾವು ಮಾಡ್ಬೋದು. ನಿಜವಾಗ್ಲೂ ಅಂತ ಒಳ್ಳೆ ವ್ಯಕ್ತಿಗೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಕೆಲವೇ ಕೆಲವು ವ್ಯಕ್ತಿಗಳು ಅಂತವ್ರು ಆ ತಮ್ಮ ಮನೆ ಮಠ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಅದನ್ನೆಲ್ಲ ಬದಿಗೊತ್ತಿ ಸಮಾಜ ಸೇವೆಯನ್ನೇ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡಿಸಿದಾರಲ್ಲ, I appreciative. ನನ್ನ ಕಡೆಯಿಂದ ಅವರಿಗೆ ಕೃತಜ್ಞತೆಯನ್ನ ನಾನು ಈ ಸಂದರ್ಭದಲ್ಲಿ ಸಲ್ಸಕ್ಕೆ ಇಷ್ಟಪಡ್ತೀನಿ. ನಾನು ಓಪನ್ ಆಗಿ ನಿಮ್ ಮುಂದೆ ಮಾತಾಡ್ತಾ ಇದ್ದೀನಿ. ಈ ಚಾನಲ್ ಯಾರು ನೋಡ್ತಾ ಇದ್ದೀರೋ, ಈ ಚಾನಲ್ ಅನ್ನ, ಈ ವಿಡಿಯೋವನ್ನ ನೀವು ಯಾರು ನೋಡ್ತಾ ಇದ್ದೀರೋ, ನನ್ನ ನಂಬರನ್ನ ಶೋ ಮಾಡ್ತೀನಿ ನಿಮಗೆ. ನನ್ನ ನಂಬರ್ ಕೂಡ nine double eight six three five three four nine zero. ಈ ನಂಬರಿಗೆ ನಿಮಗೆ ಹಾರ್ಟ್ ಆಗಲಿ, ಕ್ಯಾನ್ಸರ್ ಆಗಲಿ, ನರದ್ದಾಗಲಿ, ಎಲುಬಾಗಲಿ, ಕಿಡ್ನಿ ಸ್ಟೋನ್ ಆಗಲಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ಕೆಲವೊಂದು ಆಪರೇಷನ್ಗಳು ನಿಮಗೆ ಬಿ ಪಿ ಎಲ್ ಕಾರ್ಡ್ ಆಗಲಿ ಅಥವಾ ಯಶಸ್ವಿನಿ ಕಾರ್ಡ್ ಆಗಲಿ, ಅದರೊಳಗಡೆ ಆಪರೇಷನ್ ಫ್ರೀ ಆಗುತ್ತೆ. ಇನ್ವೆಸ್ಟಿಗೇಷನ್ ಚಾರ್ಜಸ್ ಮಾತ್ರ ಮಾಡ್ತಾರೆ, ಆಪರೇಷನ್ ಮಾತ್ರ ನಿಮಗೆ ಉಚಿತವಾಗಿ ಆಗ್ತಕ್ಕಂಥದ್ದು.
ನಮ್ಮ ಹೆಸರು ಎರಿಸಮ್ ಅಂತೇಳಿ, ಚಾಗನೂರು, ಬಳ್ಳಾರಿ ಯುವ ಮೋರ್ಚಾ ಸದಸ್ಯನಾಗಿ. ಆಮೇಲೆ ಇವತ್ತು ಈ ಸಿರವಾರ ಗ್ರಾಮದಲ್ಲಿ ಆರೋಗ್ಯ ಸಿ- ತಪಾಸಣಾ ಶಿಬಿರ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಗಡ್ಡಂ ತಿಮ್ಮಪ್ಪಣ್ಣವ್ರಿಗೆ ಅಭಿನಂದನೆ ನಾನು ತಿಳಿಸ್ತಿದ್ದೀನಿ. ಗಡ್ಡಂ ತಿಮ್ಮಪ್ಪಣ್ಣವರು ಇವತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ ಇವತ್ತು ಬಡವರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬಟ್ ಇವತ್ತು ಆಪರೇಷನ್ ಆಗ್ಬೇಕಂದ್ರೆ, ಸಣ್ಣ ಪುಟ್ಟ ಆಗ್ಬೇಕಂದ್ರೆ ಇವತ್ತು ಲಕ್ಷಗಟ್ಟಲೆ ಆಪರೇಷನ್ ಮಾಡ್ತಕ್ಕಂಥದ್ದು ವಿಷಯದಲ್ಲಿ ಇವತ್ತು ಅಣ್ಣ ಬಡವರಿಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂತೇಳಿ ಇವತ್ತು ಬೆಂಗಳೂರಿಂದ ಇವತ್ತು ನಮ್ಮ ಬಳ್ಳಾರಿ ಗ್ರಾಮಾಂತರ ಇವತ್ತು ಸಿರುವಾರದಲ್ಲಿ ಆ ಡಾಕ್ಟರ್ಗಳು ಇವತ್ತು ಬಂದು ಇಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿ ಇವತ್ತು ಎಲ್ಲಾರ್ಗು ಬಡವರಿಗೆ ಅನುಕೂಲ ಆಗ್ಲಿ ಅಂತ ಅಂತೇಳಿ ನಾನು ಅಣ್ಣ ಅಣ್ಣ ಅವರು ಇವತ್ತು ಈ ಇದನ್ನ ಹಮ್ಮಿಕೊಂಡಿದ್ದಾರೆ.
ಇದು Surya news Kannada.